Hello everyone, welcome back to my channel. ನಾನು ನಿಮ್ಮ ಪ್ರೀತಿಯ ಚೈತ್ರ ಆರ್ ದೇವಾಡಿಗ ಮಾತಾಡ್ತಾ ಇರೋದು. ನಾವು ಸ್ವಲ್ಪ Krishna ಮಠಕ್ಕೆ ಹೋಗಿ ಕೃಷ್ಣನ ದರ್ಶನ ಮಾಡ್ಕೊಂಡು ಬರೋಣ ಅಂತ ಹೇಳಿ ಯೋಚನೆ ಮಾಡಿದ್ವಿ. ಪ್ಲ್ಯಾನ್ ಪ್ರಕಾರನೇ ದೇವಸ್ಥಾನಕ್ಕೆ ಹೋಗಿ ತೀರ್ಥ ಸ್ನಾನ ಅಂದರೆ ಕಳಶ ಸ್ನಾನವನ್ನು ಮಾಡಿ ಆದಮೇಲೆ ಮನೆಗೆ ಬಂದು ಸೀದಾ ತಿಂಡಿ ತಿಂದು ಡ್ರೆಸ್ ಚೇಂಜ್ ಮಾಡಿ, ನನ್ನ ಡ್ರೆಸ್ ಲೂಸ್ ಆಗ್ತಾ ಇತ್ತು, ಹಾಗಾಗಿ ನಯನ ಅವರು ಫಿಟ್ ಮಾಡಿಕೊಟ್ರು. ಅದಾದಮೇಲೆ ರಿಕ್ಷಾ ಹತ್ತಿ ಬಸ್ ಹತ್ತಿ ಸೀದಾ ಕಾರ್ಕಳ ಹತ್ರ ಹೋದ್ವಿ. ಅಲ್ಲಿ ಅವರ ಅಮ್ಮ ಕಾಯ್ತಾ ಇದ್ದರು, ಹಾಗಾಗಿ ಅವರು ಮಲ್ಲಿಗೆಯನ್ನು ಗುಲಾಬಿಯನ್ನು ತಂದಿದ್ದರು, ಅದನ್ನು ಮುಡಿಸ್ತಾ ಇದ್ದರು. ಆ್ಯಂಡ್ ಅದಾದಮೇಲೆ ನಾವು ಸೀದಾ ಉಡುಪಿಯ ಬಸ್ನಲ್ಲಿ ಬಂದ್ವಿ. ಆ್ಯಂಡ್ ಗೌರ್ಮೆಂಟ್ನಲ್ಲಿ ಕಾರ್ಕಳದವರೆಗೆ ಬಂದು ಉಡುಪಿಗೆ ಗೌರ್ಮೆಂಟ್ ಬಸ್ ಹತ್ತಿದ್ವಿ. ಅದಾದಮೇಲೆ ಇಳಿದು ಮತ್ತೆ ರಿಕ್ಷಾದಲ್ಲಿ ಹೊರಟು ಕೃಷ್ಣ ಮಠದ ಹತ್ರ ತಲುಪಿದ್ವಿ. ಫಸ್ಟ್ ಹೋಗ್ತಾ ಇರುವಾಗಲೇ ನೀವು ಗಮನಿಸಿದ ಹಾಗೆ ಒಂದು ಗೇಟ್ ಇರ್ತದೆ, ಅದಾದಮೇಲೆ ಸ್ವಲ್ಪ ಸ್ಟಾಲ್ಗಳು ಅಂಗಡಿಗಳು ಎಲ್ಲ ಇರ್ತವೆ. ಅದಾದಮೇಲೆ ಸೀದಾ ಹೋದರೆ ನಮಗೆ ಕನಕನ ಗುಡಿ ಕಾಣ್ತದೆ. ಅದಾದಮೇಲೆ ಸೀದಾ ರೈಟ್ ಸೈಡಿಂದ ಬಂದರೆ ಕೃಷ್ಣ ಮಠದ ಮೇನ್ ಎಂಟ್ರೆನ್ಸ್ ಸಿಗ್ತದೆ. ಪಕ್ಕದಲ್ಲೇ ಒಂದು ರಥವನ್ನು ಕೂಡ ನಿಲ್ಲಿಸಿದ್ರು. ಅದಾದಮೇಲೆ ಒಳಗೆ ಹೋಗೋಕ್ಕೆ ತುಂಬ ರಶ್ ಇದೆಯಲ್ಲ, ಬೇಡ ಹೋಗೋದು ಅಂತ ಹೇಳಿ ಎದುರೇ ಇದ್ದ ಚಂದ್ರಮೌಳೀಶ್ವರ ದೇವಸ್ಥಾನಕ್ಕೆ ಹೋದ್ವಿ. ಈ ಕೃಷ್ಣನ ಫೋಟೋಗಳಂತೂ ಸಖತ್ತಾಗಿ ಇಷ್ಟ ಆಯಿತು. ಒಮ್ಮೆ ಪರ್ಚೇಸ್ ಮಾಡೋಣ ಅಂತ ಹೇಳಿ ಅಂದ್ಕೊಂಡೆ, ಬಟ್ ಎಲ್ಲಿ ಹಾಕೋದು ಅಂತಲೇ ಅಂದಾಜಾಗಲಿಲ್ಲ, ಹಾಗೆ ತಗೊಳ್ಳದೆ ಹಾಗೆ ಬಿಟ್ಟೆ. ನಾನು ಅಂದ್ಕೊಂಡಿದ್ದೆ ಸ್ಕೂಲ್ಸ್ ಎಲ್ಲ ಸ್ಟಾರ್ಟ್ ಆಗಿದೆ, ಹಾಗಾಗಿ ಅಷ್ಟೇನು ಜನ ಇರಲಿಕ್ಕಿಲ್ಲ ಅಂತ ಹೇಳಿ. ಈ ಮೂರ್ತಿ ಅಂತೂ ಸಖತ್ತಾಗಿ ಇಷ್ಟ ಆಯಿತು ನನಗೆ. ಬ್ಲೂ ಕಲರಾಗಿ ತುಂಬ ಕ್ಯೂಟ್ ಆಗಿತ್ತು ಅಂತಲೇ ಹೇಳ್ಬಹುದು. ಅದಾದಮೇಲೆ ಈ ಎದುರುಗಡೆ ನೇತು ಹಾಕ್ಲಿಕ್ಕೆ ಹಾಕ್ತಾರಲ್ಲ, ಅದು ಚೆನ್ನಾಗಿತ್ತು. ಆ್ಯಂಡ್ ಈ ಫೋಟೋದಲ್ಲೇ ನಾನು ದೇವರ ದರ್ಶನವನ್ನು ಮಾಡಿದ್ದು ಅಂತಲೇ ಹೇಳ್ಬೋದು. ಆ್ಯಂಡ್ ಈ ಫೋಟೋ ನೋಡ್ತಾ ಇದ್ದೀರಲ್ಲ, ಈಶ್ವರನ ಮೂರ್ತಿ ಆದರೂ ಕೂಡ ತುಟಿ ಮಾತ್ರ ಆಂಜನೇಯನ ಥರ ಕಾಣ್ತಾ ಇದೆ ಅಲ್ವಾ. ಅದಾದಮೇಲೆ ಚಂದ್ರಮೌಳೀಶ್ವರ ದೇವಸ್ಥಾನದ ಪಕ್ಕದಲ್ಲಿದ್ದ ಅನಂತ ಪದ್ಮನಾಭ ದೇವಸ್ಥಾನಕ್ಕೆ ಹೋದ್ವಿ. ಅದು ಅದರ ರೈಟ್ ಸೈಡಲ್ಲಿತ್ತು ಅಂತಲೇ ಹೇಳ್ಬಹುದು. ಅದಕ್ಕಾಗಿ ಪೂಜೆಗೆ ಬೇಕಾಗುವ ಸಾಮಗ್ರಿಗಳನ್ನು ಪರ್ಚೇಸ್ ಮಾಡಿ ಆದಮೇಲೆ ಸೀದಾ ಹೋದ್ವಿ. ಹೂಗಳನ್ನೆಲ್ಲ ಎಷ್ಟು ಚೆನ್ನಾಗಿ ಕಟ್ಟಿದ್ದಾರಲ್ಲ, ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸ್ತು. ಆ್ಯಂಡ್ ಅಲ್ಲೊಂದು ದನ ಕೂಡ ಇತ್ತು ನೋಡಿ, ನಾನು ಅದನ್ನು ಮುಟ್ಟಿ ಆಶೀರ್ವಾದ ಪಡೆದೆ ಅಂತ ಹೇಳ್ಬೋದು. ನನಗೊಂಥರ ಖುಷಿ ಆಗ್ತದೆ ದನವನ್ನೆಲ್ಲ ನೋಡ್ತಾ ಇದ್ದರೆ ಅಂತಲೇ ಹೇಳ್ಬೋದು. ಅದಾದಮೇಲೆ ವೀಡಿಯೋ ಮಾಡೋಕ್ಕೆ ಪ್ರಯತ್ನ ಪಟ್ಟೆ, ಯಾರಾದರೂ ಬೈತಾರೋ ಏನೋ ಅಂತ ಹೇಳಿ ಹೆದರಿಕೆಯಲ್ಲಿ ಈ ರೀತಿಯಾಗಿ ವೀಡಿಯೋ ಮಾಡಿದೆ. ಆ್ಯಂಡ್ ಅಲ್ಲಿ ಯಾವುದೇ ಬೋರ್ಡ್ ಹಾಕಿರಲಿಲ್ಲ ವೀಡಿಯೋ ಮಾಡಬಾರ್ದು ಅಂತ ಹೇಳಿ, ಹಾಗಾಗಿ ಒಂದು ಧೈರ್ಯ ಇತ್ತು ಅಂತಲೇ ಹೇಳ್ಬೋದು. ಅದಾದಮೇಲೆ ಸೋಮನಾಥ ಸ್ವಾಮಿಯ ಅಥವಾ ಅಯ್ಯಪ್ಪ ದೇವರ ಅಂತ ಗೊತ್ತಿಲ್ಲ, ಒಂದು ದೇವರ ಗುಡಿ ಇತ್ತು. ಆ್ಯಂಡ್ ಅದರ ಪಕ್ಕದಲ್ಲಿ ನಾಗಂದು ಕೂಡ ಗುಡಿ ಇತ್ತು. ಪಕ್ಕದಲ್ಲಿ ಈ ಗಿಡಗಳನ್ನೆಲ್ಲ ಇಟ್ಟಿದ್ರು. ಆ್ಯಂಡ್ ನಮಗೆ ಮೊದಲಿಗೆ ಸಿಗುವ ದ್ವಾರದಲ್ಲಿದ್ದ ಕೃಷ್ಣನ ಮೂರ್ತಿಗಳಂತೂ ಸಖತ್ತಾಗಿತ್ತು. ಆ್ಯಂಡ್ ಇನ್ನೊಂದು ಗಮನಿಸಿದೆ, ಕುದುರೆಯ ಮೇಲೆ Krishna ಕೂತದ್ದು. ಆ್ಯಂಡ್ ಆ ರಥದಲ್ಲಿ ಕೂತ ಕೃಷ್ಣನನ್ನು ನೋಡಿ ತುಂಬ ಖುಷಿ ಆಯ್ತು ಅಂತಲೇ ಹೇಳ್ಬೋದು. ಅದಾದಮೇಲೆ ದೊಡ್ಡದಾಗಿ ಸ್ಟಾಲ್ ನಡೀತಾ ಇತ್ತು, ಹಾಗಾಗಿ ನಾವು ಸ್ವಲ್ಪ ಎದುರು ಹೋದಾಗಲೇ ಜ್ಯೂಸ್ ಕುಡಿಯುವ ಅಂತ ಹೇಳಿದರು. ಬಟ್ ಅದಾದಮೇಲೆ ಪ್ಲ್ಯಾನ್ ಚೇಂಜ್ ಆಗಿ ನಾವು ಚರ್ಮುರಿಯನ್ನು ಪರ್ಚೇಸ್ ಮಾಡಿದ್ವಿ. ನೀವು ಹಿಂದಿನ ಕ್ಲಿಪ್ಪಲ್ಲಿ ಗಮನಿಸಿದರೆ ನೋಡಿ, ಕುದುರೆ ಇದೆಯಲ್ಲ, ತುಂಬ ಚೆನ್ನಾಗಿತ್ತು ಅಲ್ವಾ. ಆ್ಯಂಡ್ ಈ ಚರ್ಮುರಿ ಅಂತೂ ತುಂಬಾ ಟೇಸ್ಟಿಯಾಗಿತ್ತು, ಹುಳಿ ಹುಳಿಯಾಗಿ ತುಂಬ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ನನಗಂತೂ ತುಂಬ ಇಷ್ಟ ಆಯಿತು. ಅದಾದಮೇಲೆ ಈ ಕಮಲವನ್ನು ಪರ್ಚೇಸ್ ಮಾಡೋಣ ಅಂತ ಹೇಳಿ ಯೋಚನೆ ಮಾಡಿದೆ. ಇಲ್ಲಿಂದ ಹೋಗಬೇಕಾದ್ರೆ ಏನಾದರೂ ಒಂದು ಮೆಮೊರಿಯನ್ನು ಇಟ್ಕೊಂಡು ಹೋಗಬೇಕಲ್ಲ, ಹಾಗಾಗಿ ಯಾವುದಾದ್ರೂ ಪ್ರಾಡಕ್ಟ್ ಪರ್ಚೇಸ್ ಮಾಡೋಣ ಅಂತ ಹೇಳಿ ಅಂದ್ಕೊಂಡೆ. ಹಾಗಾಗಿ ಕಮಲವನ್ನು ಪರ್ಚೇಸ್ ಮಾಡೋದಾ ಅಂತ ಹೇಳಿ ಯೋಚನೆ ಮಾಡಿ ಎಷ್ಟು ಅಂತ ಅಮೌಂಟ್ ಕೇಳಿದೆ. 90 ರುಪೀಸ್ ಅಂತ ಹೇಳಿದರು. ಅಷ್ಟೇ ಪರವಾಗಿರಲಿಲ್ಲ. ಬಟ್ ನನಗೆ ಗುಲಾಬಿ ಅದಾದಮೇಲೆ ಕಣ್ಣಿಗೆ ಬಿತ್ತು, ಹಾಗಾಗಿ 2 ಗುಲಾಬಿ ತಗೊಂಡೆ, 50 ರುಪೀಸ್ ಇತ್ತು. ಇವುಗಳಂತೂ ನನಗೆ ತುಂಬಾ ಇಷ್ಟ ಆಯಿತು. ಗಣೇಶಂದು ಹಾಗೂ ಯಕ್ಷಗಾನದ್ದು ತುಂಬ ಸಖತ್ತಾಗಿತ್ತು ಅಂತಲೇ ಹೇಳಬಹುದು. ಸ್ಟೇಜಲ್ಲಿ ಪ್ರೋಗ್ರಾಮ್ಸ್ ಬೇರೆ ಆಗ್ತಾ ಇತ್ತು, ಹಾಡುಗಳನ್ನು ಕೂಡ ಹಾಡ್ತಾ ಇರೋದನ್ನು ಕೇಳಿದ್ವಿ. ಈ ಐಸ್ ಕ್ರೀಮ್ ಕಪ್ ಅಂತೂ ತುಂಬ ಚೆನ್ನಾಗಿದೆ, ದೋಣಿ ಥರ. ಆ್ಯಂಡ್ ಎದುರುಗಡೆ ಒಂದಿತ್ತು, ಅದೊಂದು ನಾರ್ಮಲ್ ಕಪ್ ಥರನೇ ಇತ್ತು. ಆ್ಯಂಡ್ ಇಲ್ಲಿ ಚಿನ್ನದ ಅಂಗಡಿಗಳು, ಡೈಮಂಡ್ಸ್ದ ಅಂಗಡಿಗಳು ತುಂಬಾ ಇದೆ ಅಂತಲೇ ಹೇಳ್ಬಹುದು. 2 ಗಂಟೆ ಕಳೆದಿತ್ತು. ಕೃಷ್ಣ ಮಠದಲ್ಲಿ ಜನಗಳ ರಾಶಿ ಇತ್ತು, ಹಾಗೆ ಒಳಗಡೆ ಹೋಗಲಿಕ್ಕೆ ಆಗಲಿಲ್ಲ ಅಂತಲೇ ಹೇಳ್ಬೋದು. ಹಾಗಾಗಿ ನಾವು ಹೋಟೆಲಿಗೆ ಹೋಗಿ ಈ ರೀತಿಯಾಗಿ ಆರ್ಡರ್ ಮಾಡಿ ತಿಂದ್ವಿ. ಶೀರೋ ಅಂತೂ ತುಂಬ ಸಖತ್ತಾಗಿತ್ತು. ಆ್ಯಂಡ್ ಊಟವನ್ನು ಮೊಸರಿನ ಜೊತೆ ಹಾಕ್ಕೊಂಡು, ಸಾರಿನ ಜೊತೆ ಹಾಕ್ಕೊಂಡು ತಿಂತಾ ಇದ್ದರೆ ತುಂಬ ಮಜವಾಗಿತ್ತು. ಓಂ ಕೃಷ್ಣಾಯ ನಮಃ ಹಾಗೂ ಸಂಗೀತಗಳು ಅಲ್ಲಲ್ಲಿ ಕೇಳಿ ಬರ್ತಾ ಇತ್ತು. ಒಂದು ಕನಕನ ಕಿಂಡಿ ಹತ್ರ, ಇನ್ನೊಂದು ಈ ಸ್ಟಾಲಿನ ರೈಟ್ ಸೈಡ್ ಅಂತಲೇ ಹೇಳ್ಬಹುದು. ಅದಾದಮೇಲೆ ನಾರ್ಮಲ್ ಕತೆ, ಗೌರ್ಮೆಂಟ್ ಬಸ್ಸು, ಪ್ರೈವೇಟ್ ಬಸ್. ಅದಾದಮೇಲೆ ಸೀದಾ ಧರ್ಮಸ್ಥಳಕ್ಕೆ ಹೋದ್ವಿ ಅತ್ತೆ ಮನೆ ಹತ್ರ. ಅಲ್ಲಿ ಅತ್ತೆ ಇರಲಿಲ್ಲ. ಅತ್ತೆ ಮಾಡಿದ ಕಷಾಯವನ್ನು ಕುಡಿದು ಅದಾದಮೇಲೆ ಕೆಲವೊಂದು ವಸ್ತುಗಳನ್ನು ಇಟ್ಟಿದ್ರು, ಅದನ್ನು ತೆಗೆದುಕೊಂಡು ಬಂದು ಗೌರ್ಮೆಂಟ್ ಬಸ್ಸಲ್ಲಿ ಬಂದು ರಿಕ್ಷಾದಲ್ಲಿ ಬಂದು ಮನೆ ತಲುಪಿದೆ. Thank you for watching friend. Subscribe ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ.